ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೊಸ ವರ್ಷದ ಪ್ರಾರಂಭದಲ್ಲಿ ಅಂದರೆ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಪ್ರಾರಂಭದಿಂದ ರೂಪುಗೊಳ್ಳಲಿರುವ ಎರಡು ವಿಶೇಷ ಮಿತ್ರ ಗ್ರಹಗಳ ಮಹಾಯುತಿಯ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದೇವೆ. ಇಲ್ಲಿ ಹೊಸ ವರ್ಷದ ಪ್ರಾರಂಭದಲ್ಲಿಯೇ ಶನಿದೇವ ಮತ್ತು ಶುಕ್ರದೇವನ ಮಹಾಯುತಿಯಿಂದಾಗಿ ಕುಂಭ ರಾಶಿಯಲ್ಲಿ ಬಂಪರ್ ಲಾಭದ ಯೋಗವೊಂದು ನಿರ್ಮಾಣಗೊಳ್ಳಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಪ್ರಾರಂಭದಲ್ಲಿ ಶುಕ್ರ ಮತ್ತು ಶನಿಯ ಮಹಾಯುತಿಯಿಂದಾಗಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವು, ಹಾಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರ ಯಾವೆಲ್ಲ ಕ್ಷೇತ್ರಗಳ ಮೇಲೆ ಮಹಾಯುತಿಯ ಸಕಾರಾತ್ಮಕ ಪ್ರಭಾವಗಳು ಕಂಡುಬರಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಮುಕ್ತಾಯದ ಹಂತದಲ್ಲಿ ನಾವಿದ್ದೇವೆ. ಅಂದರೆ ಇನ್ನೇನು ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಪ್ರಾರಂಭಗೊಳ್ಳಲಿದೆ. ಇಲ್ಲಿ ಈಗಾಗಲೇ ಹೊಸ ವರ್ಷದಲ್ಲಿ ಹಲವು ಗ್ರಹಗತಿಗಳ ವಿಶೇಷ ಸಂಯೋಜನೆ ರೂಪುಗೊಳ್ಳಲಿದೆ ಎಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಅವುಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆ ಹೊಂದಿರುವುದು ಕರ್ಮ ಫಲದಾತನಾಗಿರುವ ಶನಿದೇವ ಮತ್ತು ದೈತ್ಯರ ಗುರುವೆಂದು ಕರೆಸಿಕೊಳ್ಳುವ ಶುಕ್ರದೇವನ ಮಹಾಯುತಿ. ಇಲ್ಲಿ ಪ್ರಸ್ತುತ ಶುಕ್ರದೇವನು ಡಿಸೆಂಬರ್ ಇಪ್ಪತ್ತೆಂಟರವರೆಗೂ ಮಕರ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದಾನೆ. ಆ ನಂತರದಲ್ಲಿ ತನ್ನ ಮಿತ್ರನ ರಾಶಿ ಅಂದರೆ ಶನಿದೇವನ ಮೂಲ ತ್ರಿಕೋನ ರಾಶಿ ಕುಂಭ ರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಬಹುತೇಕ ಡಿಸೆಂಬರ್ ಕೊನೆಯಲ್ಲಿ ಕುಂಭ ರಾಶಿಯಲ್ಲಿ ಶನಿ ಮತ್ತು ಶುಕ್ರದೇವನ ಮಹಾಯುತಿ ನೆರವೇರಲಿದೆ. ಅಂದರೆ ಹೊಸ ವರ್ಷದ ಪ್ರಾರಂಭದಲ್ಲಿ ಎರಡೂ ಮಿತ್ರಗ್ರಹಗಳು ಅತ್ಯಂತ ಸದೃಢ ಗೋಚರ ಹೊಂದುವುದರ ಮೂಲಕ ಬರೋಬ್ಬರಿ ಮೂವತ್ತು ವರ್ಷಗಳ ಬಳಿಕ ಹಲವು ರಾಶಿಯ ಜಾತಕದವರಿಗೆ ಭರಪೂರ ಲಾಭವನ್ನು ಕರುಣಿಸಲಿವೆ. ಇಲ್ಲಿ ಮೂವತ್ತು ವರ್ಷಗಳ ನಂತರದಲ್ಲಿ ಶುಕ್ರ ಮತ್ತು ಶನಿದೇವರಿರುವರು ಹೀಗೆ ಸ್ವರಾಶಿಯಲ್ಲಿ ಯುತಿ ಹೊಂದುವುದು ಖಂಡಿತ ವರ್ಷದ ಪ್ರಾರಂಭವನ್ನು ಸಕಾರಾತ್ಮಕಗೊಳಿಸಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಜನವರಿ ತಿಂಗಳಿನ ಪ್ರಾರಂಭದಲ್ಲಿಯೇ ಮಿತ್ರನೊಂದಿಗೆ ಯುತಿಯನ್ನು ಹೊಂದಲಿರುವ ಶುಕ್ರ ಶನಿದೇವರಿರುವರು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಿದ್ದಾರೆ ಅನ್ನೋದನ್ನು ಅರಿತುಕೊಳ್ಳುವುದಾದರೆ ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ನಾಲ್ಕರ ಡಿಸೆಂಬರ್ ತಿಂಗಳಿನ ಬಹುತೇಕ ಕೊನೆಯಿಂದ ಮತ್ತು ಹೊಸ ವರ್ಷದ ಪ್ರಾರಂಭದಲ್ಲಿ ಶುಕ್ರ ಮತ್ತು ಶನಿದೇವರಿರುವರು ಮಿಥುನ ರಾಶಿಯಲ್ಲಿ ಅಂದರೆ ನಿಮ್ಮ ಭಾಗ್ಯಭಾವದಲ್ಲಿ ಅತ್ಯಂತ ಸದೃಢ ಸ್ಥಿತಿಯಲ್ಲಿ ಗೋಚರಿಸಲಿದ್ದಾರೆ. ಇಲ್ಲಿ ಮೊಟ್ಟ ಮೊದಲಿಗೆ ಈ ಎರಡೂ ಗ್ರಹಗಳು ಪರಸ್ಪರ ಪ್ರಭಾವಗಳನ್ನು ನಾಲ್ಕು ಪಟ್ಟು ಹೆಚ್ಚಿಸಲಿವೆ. ಇಲ್ಲಿ ಮಿಥುನ ರಾಶಿಯ ಜಾತಕದವರು ಇಂಟೀರಿಯರ್ ಡಿಸೈನಿಂಗ್ನ ಕಾರ್ಯದಲ್ಲಿಯೂ ವಿಶೇಷ ಲಾಭವನ್ನು ಅರ್ಜಿತ ಮಾಡಿಕೊಳ್ಳಲಿದ್ದಾರೆ. ಇನ್ನು ಇಲ್ಲಿಯವರೆಗೂ ಆಯಾವ ಜಾತಕದವರು ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿತ ವಸ್ತುಗಳ ಮಾರಾಟದಲ್ಲಿ ಅಂದರೆ ಸಿಮೆಂಟು, ಮರಳು, ಕಬ್ಬಿಣ, ಜಲ್ಲಿಕಲ್ಲಿನ ವ್ಯಾಪಾರದಲ್ಲಿ ನಷ್ಟವನ್ನು ಎದುರಿಸುತ್ತಲಿದ್ದರೂ ಅವರಿಗೆ ಈಗ ಖಂಡಿತ ಉತ್ತಮ ಲಾಭದ ಪ್ರಾಪ್ತಿ ಉಂಟಾಗಲಿದೆ.
ಇಲ್ಲಿ ಎಣ್ಣೆಯ ವ್ಯಾಪಾರ ಅಥವಾ ಜಿಂಕ್ ನಿಕ್ಕಲ್ ವ್ಯಾಪಾರದಲ್ಲಿಯೂ ವಿಶೇಷ ಪ್ರಗತಿ ಕಂಡುಬರಲಿದೆ. ಇನ್ನು ಇದರ ಜೊತೆಗೆ ಇಲ್ಲಿ ಹಲವು ತಿಂಗಳಿನಿಂದಲೂ ಯಾರು ಮ್ಯಾರಿಡ್ ಲೈಫ್ನಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಲಿದ್ದರೂ ಅವರಿಗೂ ವಿಶೇಷ ಖುಷಿಯ ಸಮಾಚಾರದ ಪ್ರಾಪ್ತಿಯಾಗಲಿದೆ. ಇಲ್ಲಿಯವರೆಗೂ ದಂಪತಿಗಳ ಮಧ್ಯದಲ್ಲಿ ಕಲಹಗಳ ಸ್ಥಿತಿ, ಒಬ್ಬರ ಪ್ರತಿ ಇನ್ನೊಬ್ಬರಿಗೆ ದ್ವೇಷದ ಭಾವನೆ, ಹಾಗೆ ಮನಸ್ಸಿನಲ್ಲಿ ತಮ್ಮ ಸಂಬಂಧಗಳ ಪ್ರತಿ ದ್ವಂದ್ವಗಳು ಉಂಟಾಗಿದ್ದರೆ ಆ ಎಲ್ಲವುಗಳು ಈಗ ಖಂಡಿತ ದೂರಗೊಳ್ಳಬಹುದಾಗಿವೆ. ಇಲ್ಲಿ ಮುರಿದು ಬೀಳುತ್ತಲಿದ್ದ ಸಂಬಂಧಗಳು ಕೂಡ ಮತ್ತೆ ಬೆಸೆದುಕೊಳ್ಳಬಹುದಾಗಿವೆ. ಇಲ್ಲಿ ಶುಕ್ರದೇವನ ವಿಶೇಷ ಅನುಗ್ರಹವು ಜೀವನ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಬೆಸೆದುಕೊಳ್ಳುವ ಯೋಗವನ್ನು ಕರುಣಿಸಲಿದೆ. ಹೀಗಾಗಿ ಈ ಅವಧಿಯಲ್ಲಿ ಬಹುತೇಕ ಕುಂಭ ರಾಶಿಯ ಜಾತಕದವರು ತಮ್ಮ ಜೀವನ ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ವ್ಯತೀತ ಮಾಡುವ ಅವಕಾಶಗಳನ್ನು ಪಡೆದುಕೊಳ್ಳಲಿದ್ದಾರೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ಬಹುತೇಕ ಮಿಥುನ ರಾಶಿಯ ಜಾತಕದವರು ತಮ್ಮಲ್ಲಿರುವ ಕಲೆಯಿಂದಾಗಿ ಸಮಾಜದಲ್ಲಿ ವಿಖ್ಯಾತಿಯನ್ನು ಹೊಂದುವ ಮೂಲಕ ಉತ್ತಮ ಧನ ಲಾಭವನ್ನು ಸಹ ಪಡೆದುಕೊಳ್ಳಿದ್ದಾರೆ. ಜತೆಗೆ ಇಲ್ಲಿ ಯಾರೂ ಟಿವಿ ಇಂಡಸ್ಟ್ರಿಯಲ್ಲಿ ಕಾರ್ಯನಿರ್ವಹಿಸುತ್ತಲಿದ್ದಾರೋ ಅಥವಾ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಕೊಂಡಿದ್ದಾರೋ ಅವರು ಕೂಡ ಉತ್ತಮ ಫಲಗಳನ್ನು ಹೊಂದಲಿದ್ದಾರೆ. ಅಲ್ಲದೆ ಜನವರಿಯ ತಿಂಗಳಿನಿಂದ ಮಿಥುನ ರಾಶಿಯ ಜಾತಕದವರು ಹೋಟೆಲ್ ಲೈನ್ ಮತ್ತು ಟೂರ್ಸ್ ಅಂಡ್ ಟ್ರಾವೆಲ್ಸ್ನ ಕ್ಷೇತ್ರದಲ್ಲಿಯೂ ಭರಪೂರ ಲಾಭವನ್ನು ಹೊಂದಲಿದ್ದಾರೆ. ಇಲ್ಲಿ ಜ್ಯುವೆಲರಿಯ ಕಾರ್ಯ ಅಥವಾ ಕಾಸ್ಮೆಟಿಕ್ನ ಕಾರ್ಯದಲ್ಲಿಯೂ ಉತ್ತಮ ಲಾಭ ಪಡೆದುಕೊಳ್ಳಲಿದ್ದಾರೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ನೀವು ಹೊಸ ವ್ಯಾಪಾರ ಅಥವಾ ನೌಕರಿಯನ್ನು ಸಹ ಪ್ರಾರಂಭಿಸಬಹುದಾದ ಸಾಧ್ಯತೆ ಈ ಅವಧಿಯಲ್ಲಿ ಖಂಡಿತ ಇರಲಿದೆ. ಇನ್ನು ಇಲ್ಲಿ ಸೂರ್ಯ ಮತ್ತು ಶುಕ್ರದೇವನ ಯುತಿಯು ನಿಮಗೆ ರಿಯಲ್ ಎಸ್ಟೇಟ್ ಕಾರ್ಯದಲ್ಲಿಯೂ ವಿಶೇಷ ಲಾಭವನ್ನು ಕರುಣಿಸಲಿದೆ. ವಿಶೇಷವಾಗಿ ಇಲ್ಲಿ ಮಿಥುನ ರಾಶಿಯ ಜಾತಕವರು ಇಲ್ಲಿಯವರೆಗೂ ಮಾಡಿಕೊಂಡು ಬರುತ್ತಲಿದ್ದ ತಪ್ಪುಗಳನ್ನು ಸಹ ಸುಧಾರಿಸಿಕೊಳ್ಳುವಂತೆ ಕಂಡುಬರಲಿದ್ದಾರೆ. ಒಂದೊಮ್ಮೆ ಇಲ್ಲಿ ಮಿಥುನ ರಾಶಿಯ ಜಾತಕವರು ತಪ್ಪು ಸಂಘದಲ್ಲಿ ತೊಡಗಿಕೊಂಡಿದ್ದರೆ ಅಥವಾ ಇನ್ನೊಬ್ಬ ಮಾತುಗಳಿಗೆ ಮರುಳಾಗಿ ತಪ್ಪು ಕಾರ್ಯಗಳನ್ನು ಮಾಡುತ್ತಲಿದ್ದರೆ, ಇಲ್ಲವೇ ಅವೈದ್ಯ ಸಂಬಂಧಗಳಲ್ಲಿ ತೊಡಗಿಕೊಂಡಿದ್ದರೆ ಆ ಎಲ್ಲ ಸ್ಥಿತಿಯಿಂದಲೂ ಖಂಡಿತ ಹೊರಬರುವ ಮಾರ್ಗಗಳು ಇಲ್ಲಿ ಅವರಿಗೆ ಲಭಿಸಲಿವೆ. ಇಲ್ಲಿ ಶುಕ್ರದೇವನು ನಿಮ್ಮ ನವಮ ಭಾವದ ಮೇಲೆ ದೃಷ್ಟಿಯನ್ನು ನೆಡುವುದು ನಿಮಗೆ ಭೌತಿಕ ಸುಖಕ್ಕೆ ಸಂಬಂಧಿತ ವಿಷಯಗಳಲ್ಲಿಯೂ ಸಕಾರಾತ್ಮಕತೆಯನ್ನು ಉಂಟು ಮಾಡಿದ್ದಾನೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ಹಲವು ಜಾತಕದವರು ವಾಹನ ಸುಖವನ್ನು ಹೊಂದಲಿದ್ದಾರೆ. ಅಲ್ಲದೆ ಇಲ್ಲಿ ಆಭರಣ ಖರೀದಿಯೂ ಸಮಯ ನಿಮ್ಮ ಹಕ್ಕಿನಲ್ಲಿ ಕಂಡುಬರಲಿದೆ. ಇಲ್ಲಿ ಶುಕ್ರದೇವನು ನಿಮ್ಮ ಪಂಚಮ ಭಾವದ ಸ್ವಾಮಿ ಗ್ರಹನೂ ಕೂಡ ಆಗಿರುವುದರಿಂದಾಗಿ ಇಲ್ಲಿ ನಿಮ್ಮಲ್ಲಿ ಜೋಶ್ ಮತ್ತು ಉತ್ಸಾಹವನ್ನು ಸಹ ಹೆಚ್ಚಿಸಲಿದ್ದಾನೆ. ಹಾಗೆ ಇಲ್ಲಿ ನಿಮ್ಮ ಪರಾಕ್ರಮದಲ್ಲಿಯೂ ಅತೀವ ಸದೃಢತೆ ಕಂಡುಬರಲಿದೆ. ಇಲ್ಲಿ ಬಹುತೇಕ ಮಿಥುನ ರಾಶಿಯ ಜಾತಕದವರು ತಮ್ಮ ವೃತ್ತಿ ಬದುಕಿನಲ್ಲಿ ಒಂದಿಷ್ಟು ರಿಸ್ಕ್ ತೆಗೆದುಕೊಂಡು ಮುನ್ನಡೆಯಲು ಇಚ್ಛಿಸಲಿದ್ದಾರೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಸಾಲ ಸಂಬಂಧಿಯೂ ಸಮಸ್ಯೆಗಳು ಖಂಡಿತ ದೂರಗೊಳ್ಳುವಂತೆ ಕಂಡುಬರಲಿವೆ. ಇಲ್ಲಿಯವರೆಗೂ ನೀವು ಹೊಸ ವ್ಯಾಪಾರಕ್ಕೆ ಸಂಬಂಧಿತ ಅಥವಾ ವೈಯಕ್ತಿಕ ಅವಶ್ಯಕತೆಗಳಿಗಾಗಿ ಸಾಲ ಪಡೆದುಕೊಳ್ಳಲು ಪ್ರಯತ್ನಿಸಿದಾಗ್ಯೂ ಸಾಲ ಮಂಜೂರಾಗುತ್ತಿರಲಿಲ್ಲವೆಂದಾದರೆ ಈಗ ಆ ಸಮಸ್ಯೆ ಖಂಡಿತ ದೂರಗೊಳ್ಳಿದೆ. ಇಲ್ಲಿ ಶುಕ್ರದೇವನು ನಿಮಗೆ ತಪ್ಪು ಸರಿಗಳ ಮಧ್ಯದಲ್ಲಿ ಅಂತರವನ್ನು ಅರಿತುಕೊಳ್ಳುವ ಕ್ಷಮತೆಯನ್ನ ಪ್ರದಾನ ಮಾಡಲಿದ್ದಾನೆ. ಇಲ್ಲಿ ಶುಕ್ರದೇವನಿಂದಾಗಿ ನಿಮ್ಮಲ್ಲಿ ವಿಚಾರ ವಿಮರ್ಶೆ ಮಾಡುವ ಕ್ಷಮತೆಯಲ್ಲಿಯೂ ವೃದ್ಧಿಯಾಗಲಿದೆ. ಪರಿಸ್ಥಿತಿಯನ್ನ ಬೇಗನೆ ಅರಿತುಕೊಳ್ಳಬಲ್ಲವರಾಗಿ ನೀವು ಕಂಡು ಬರಲಿದ್ದೀರಿ. ಇನ್ನು ನೌಕರಸ್ಥ ಜಾತಕದವರಿಗೆ ಈ ಅವಧಿಯಲ್ಲಿ ಇನ್ಕ್ರಿಮೆಂಟ್ ಅಥವಾ ಪ್ರಮೋಷನ್ ಭಾಗ್ಯವೂ ಕೂಡ ಲಭಿಸಬಹುದಾದ ಸಾಧ್ಯತೆ ಖಂಡಿತ ಇರಲಿದೆ. ಇಲ್ಲಿ ಹೊಸ ವರ್ಷದ ಪ್ರಾರಂಭದಿಂದಲೇ ನೀವು ನಿಮ್ಮ ಶತ್ರುಗಳ ಮೇಲೂ ವಿಜಯವನ್ನು ಹೊಂದಬಹುದಾದ ಸಾಧ್ಯತೆ ಇರಲಿದೆ.
ಇಲ್ಲಿ ಕೋರ್ಟ್ ಕಚೇರಿಯ ಮೊಕದ್ದಮೆಗಳಲ್ಲಿಯೂ ನಿಮಗೆ ಸಕಾರಾತ್ಮಕ ಫಲಗಳೇ ಲಭಿಸಬಹುದಾಗಿವೆ. ಇಲ್ಲಿ ಶುಕ್ರದೇವನು ಪ್ರಭಾವಿತಗೊಳ್ಳುತ್ತಲಿರುವುದು ನಿಮಗೆ ಸುಂದರತೆ ಮತ್ತು ಸದೃಢ ದೇಹವನ್ನು ಸಹ ಕರುಣಿಸಲಿದೆ. ಒಟ್ಟಾರೆಯಾಗಿ ಇಲ್ಲಿ ಸಮಯ ನಿಮ್ಮ ಪಾಲಿಗೆ ಅತ್ಯಂತ ಸದೃಢವಾಗಿ ಕಂಡು ಬರಲಿದ್ದು, ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಸೂರ್ಯ ಮತ್ತು ಶುಕ್ರದೇವನ ಯುತಿಯ ಸಮಾಪ್ತಿಯಾಗುತ್ತಲೇ ನಿಮ್ಮಲ್ಲಿ ಸಕಾರಾತ್ಮಕತೆಯ ಊರ್ಜೆಯ ಪ್ರವಹಿಸಲಿದೆ. ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ನೀವು ಹೆಚ್ಚು ಸದೃಢರಾಗಿ ಕಂಡು ಬರಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ಸರಿಯಾದ ಮಾರ್ಗದಲ್ಲಿ ನಡೆಯುವುದರ ಕುರಿತಾಗಿ ಫೋಕಸ್ಡ್ ಆಗಿರಲಿದ್ದೀರಿ. ನಿಮ್ಮ ಕೆಲಸ ಕಾರ್ಯಗಳ ಪ್ರತಿ ಸಕಾರಾತ್ಮಕ ಮನೋಭಾವನೆಗಳನ್ನು ಸಹ ಹೊಂದಿರಲಿದ್ದೀರಿ. ಇಲ್ಲಿ ನಿಮ್ಮ ಪರಿವಾರಕ್ಕೆ ಸಂಬಂಧಿ ಜವಾಬ್ದಾರಿಗಳನ್ನು ಸಹ ನೀವು ಉತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಅಲ್ಲದೆ ಇಲ್ಲಿ ವ್ಯಾಪಾರ ನೌಕರಿಯಲ್ಲಿಯೂ ನೀವು ಉತ್ತಮ ರೀತಿಯಲ್ಲಿ ತೊಡಗಿಕೊಳ್ಳಲಿದ್ದು, ಶುಕ್ರದೇವನ ಅನುಗ್ರಹ ಮತ್ತು ಶನಿದೇವನ ಸದೃಢ ಮನೋಭಾವ ನಿಮ್ಮನ್ನ ಖಂಡಿತ ಪ್ರಗತಿಯತ್ತ ಕೊಂಡೊಯ್ಯಲಿದೆ. ಹೀಗಾಗಿ ಇಲ್ಲಿ ನಿಮಗೆ ಅವಶ್ಯಕತೆ ಇರುವ ಕಡೆಗಳಲ್ಲಿ ಖಂಡಿತ ಸಹಕಾರದ ಪ್ರಾಪ್ತಿಯಾಗಲಿದೆ. ಅಲ್ಲದೆ ಈ ಅವಧಿಯಲ್ಲಿ ನೀವು ಹಳೆಯ ಸಾಲವನ್ನು ಮರುಪಾವತಿ ಮಾಡಲು ಪ್ರಯತ್ನಿಸುವಿರಾದರೆ ಅದಕ್ಕೂ ಸಮಯ ಸೂಕ್ತವಾಗಿ ಸಾಬೀತಾಗಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಹಳೆಯ ಸಾಲದಿಂದಲೂ ಮುಕ್ತಿಯನ್ನು ಹೊಂದಬಹುದಾಗಿದೆ. ವಿಶೇಷವಾಗಿ ಶುಕ್ರದೇವನು ನಿಮ್ಮ ದ್ವಾದಶ ಭಾವದ ಸ್ವಾಮಿ ಗ್ರಹನೂ ಕೂಡ ಆಗಿರುವುದರಿಂದಾಗಿ ಈ ಅವಧಿಯಲ್ಲಿ ಅಂದರೆ ಹೊಸ ವರ್ಷದ ಪ್ರಾರಂಭದಲ್ಲಿ ನಿಮಗೆ ವಿದೇಶಕ್ಕೆ ಪ್ರವಾಸ ಹೊರಡಬಹುದಾದ ಯೋಗ ಲಭಿಸಲಿವೆ. ಅಥವಾ ವಿದೇಶಿಯ ನೌಕರಿಯ ಸಂಬಂಧ ಶುಭ ಸಮಾಚಾರವೊಂದು ಕೇಳಿ ಬರಬಹುದಾಗಿದೆ. ಇಲ್ಲಿ ಯಾರು ವಿದೇಶದಲ್ಲಿಯೇ ನೌಕರಿ ಮಾಡಲು ಇಚ್ಛಿಸುತ್ತಲಿದ್ದಾರೋ ಅವರಿಗೆ ವಿದೇಶದಿಂದ ವಿಶೇಷ ಕರೆಬಹುದಾದ ಸಾಧ್ಯತೆ ಇರಲಿದೆ. ಹೀಗಾಗಿ ಇಲ್ಲಿ ಈ ಅವಧಿಯಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಸಾಕಷ್ಟು ಪ್ರಫುಲ್ಲಕರವಾಗಿರಲಿದ್ದು, ಹೊಸ ಜವಾಬ್ದಾರಿಗಳನ್ನು ಉತ್ತಮವಾಗಿ ನಿಭಾಯಿಸಲು ಯೋಜನೆ ರೂಪಿಸಿಕೊಳ್ಳಲಿದ್ದಾರೆ. ವೀಕ್ಷಕರೇ, ಶುಕ್ರ ಮತ್ತು ಶನಿದೇವರಿರುವರ ವಿಶೇಷ ಯುತಿಯ ಪ್ರಭಾವಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.